ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಾಳಿನ ದಿವಸ ದ್ವೈತ ಸಿದ್ಧಾಂತವನ್ನು ಜಗತ್ತಿನಾದ್ಯಂತ ಪ್ರಚಾರ ಮಾಡಿ ಅದರ ತತ್ವ ಆದರ್ಶಗಳನ್ನು ಜನಮನದ ಮಾನಸದಲ್ಲಿ ಬಿತ್ತಿ ಹೋಗಿರ್ತಕ್ಕಂಥ ಯೋಗಿ ವರೇಣ್ಯರಾಗಿರ್ತಕ್ಕಂಥ ಮಧ್ವಾಚಾರ್ಯರ ಒಂದು ಜಯಂತಿಯ ಪ್ರಯುಕ್ತವಾಗಿ ನಾವು ನೀವೆಲ್ಲರೂ ಆ ಮಹಾಚೈತನ್ಯದ ಆ ಮಹಾಯೋಗಿ ವರೇಣ್ಯರ ಜೀವನ ಚರಿತ್ರೆಯನ್ನು ಯಥಾಮತಿಗೆ ತೋಚಿಸಿದಷ್ಟು ಶ್ರವಣ ಮಾಡೋಣ. ಮಧ್ವಾಚಾರ್ಯರು ಉಡುಪಿಯ ಸಮೀಪ ಇರತಕ್ಕಂಥ ಪಾಜಕ ಅಂತಕ್ಕಂಥ ಗ್ರಾಮದಲ್ಲಿ, ಆ ಗ್ರಾಮ ಶ್ರೀ ಪರಶುರಾಮ ಆ ಜಗನ್ಮಾತೆಯಾಗಿರ್ತಕ್ಕಂಥ ದುರ್ಗಾದೇವಿ ಇವರ ಒಂದು ಪುಣ್ಯಮಯವಾದಂತಹ ಪಾವನ ಸಾನ್ನಿಧ್ಯವಾಗಿತ್ತು. ಇಂತಹ ಊರಿನೊಳಗ ಪವಮಾನನ ಸ್ವರೂಪರಾಗಿರ್ತಕ್ಕಂಥ ಮಧ್ವಾಚಾರ್ಯರು ಮಧ್ಯಗೇಹ ಭಟ್ಟ ಹಾಗೂ ವೇದವತಿ ಎಂಬ ದಂಪತಿಗಳ ಪುಣ್ಯ ಗರ್ಭದಲ್ಲಿ ಜನನವನ್ನು ತಾಳ್ತಾರೆ. ಜನಿಸಿ ಬಂದಂತಹ ಸಂದರ್ಭದೊಳಗ ಅಖಂಡ ಬ್ರಹ್ಮ ತೇಜಸ್ಸನ್ನ, ಅಖಂಡ ಜ್ಞಾನ ತೇಜಸ್ಸನ್ನು ಹೊಂದಿರತಕ್ಕಂಥ ಮಧ್ವಾಚಾರ್ಯರು ಅಧ್ಯಯನವನ್ನು ಮಾಡ್ತಾ ಮಾಡ್ತಾ ಬೆಳೀತಾ ಬೆಳೀತಾ ಬಂದ ಹಾಗೆ ಅವರಲ್ಲಿರ್ತಕ್ಕಂಥ ಅಖಂಡವಾದ ಪಾಂಡಿತ್ಯದಿಂದ ವೇದವ್ಯಾಸರು ಬರೆದಿರ್ತಕ್ಕಂಥ ಸಕಲ ವೇದ ರಾಶಿಗಳನ್ನು, ಬ್ರಹ್ಮಸೂತ್ರಗಳನ್ನು, ಉಪನಿಷತ್ಗಳನ್ನು, ಮಹಾಭಾರತ, ರಾಮಾಯಣ ಎಲ್ಲ 18 ಪುರಾಣಗಳ ಆದಿಯಾಗಿ ಆ ವೇದವ್ಯಾಸರು ಬರೆದಿರ್ತಕ್ಕಂಥ ಎಲ್ಲ ಆ ಮೂಲ ಸಂಸ್ಕೃತ ಸಾಹಿತ್ಯದ ಭಂಡಾರಕ್ಕೆ ವೇದವ್ಯಾಸರೇ ಮಧ್ವಾಚಾರ್ಯರ ಒಂದು ಅರ್ಥಗಳನ್ನು ಅವರಿಗೆ ಒಪ್ಪುವ ರೀತಿಯಾಗಿ ಅರ್ಥವತ್ತಾಗಿ ಟೀಕೆಗಳನ್ನು ಬರೆದು ಈ ಜಗತ್ತಿನಲ್ಲಿ ಅದ್ವಿತೀಯ ಅಪ್ರತಿಮ ಪಂಡಿತರು ಅಂತ ಹೇಳಿ ಅನ್ಸ್ಕೊಂಡಂಥವರು ಪರಮ ಪೂಜ್ಯರಾಗಿರ್ತಕ್ಕಂಥ ಮಧ್ವಾಚಾರ್ಯರು. ಇಂತಹ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಈ ಜಗತ್ತಿನೊಳಗೆ ಸಾರಿ ಹೋದರು. ದ್ವೈತ ಅಂತಂದ್ರೆ ಎರಡು, ಎರಡು ಅಂದ್ರೆ ಭಗವಂತನ ಬೇರೆ ಜೀವಾತ್ಮರ ಬೇರೆ ಅಂತಕ್ಕಂಥ ಸಿದ್ಧಾಂತವನ್ನ ಮಧ್ವಾಚಾರ್ಯರು ಈ ಭೂಮಿಯ ಮೇಲೆ ಸಾರಿ ಹೋದ್ರು. ಹೆಂಗ್ರಿ ಇವೆರಡು ಹೆಂಗ ಬೇರೆ ಆಗ್ತಾವು ಅಂತ ಹೇಳಿ ಕೇಳಿದ್ರೆ ಮಧ್ವಾಚಾರ್ಯರು ಬಹಳಷ್ಟು ಸುಂದರವಾಗಿ ಅದೊಂದು ವರ್ಣನೆಯನ್ನ ಮಾಡ್ತಾರೆ. ಭಗವಂತನ ಸೃಷ್ಟಿ ಮಾಡಿರ್ತಕ್ಕಂಥ ಈ ಜೀವಿಯಲ್ಲಿ, ಈ ಲೋಕದಲ್ಲಿ ಎರಡು ಥರದ ಸೃಷ್ಟಿ ಭಗವಂತ ಸೃಷ್ಟಿ ಮಾಡಿದ್ದು. ಒಂದು ಜೀವಿಗಳ ಒಂದು ಸೃಷ್ಟಿ, ಇನ್ನೊಂದು ಜಡಗಳ ಸೃಷ್ಟಿ. ಜೀವಿಗಳನ್ನ ತೆಗೆದುಕೊಂಡ್ರೆ ಒಂದು ಜೀವಿಯ ಹಾಗೆ ಮತ್ತೊಂದು ಜೀವಿ ಇಲ್ಲ, ಒಬ್ಬ ಮನುಷ್ಯನ ಹಾಗೆ ಮತ್ತೊಬ್ಬ ಮನುಷ್ಯ ಇಲ್ಲ, ಒಂದು ಪ್ರಾಣಿಯ ಹಾಗೆ ಮತ್ತೊಂದು ಪ್ರಾಣಿ ಇಲ್ಲ. ಪ್ರಾಣಿಯ ಕುಲವಂದೇ ಆದ್ರೆ ವಿಶೇಷವಾಗಿ ನಾವು ವೀಕ್ಷಣೆಯನ್ನು ಮಾಡಿದಾಗ ಪ್ರತಿಯೊಂದು ಪ್ರಾಣಿಗಳಲ್ಲಿಯೂ ಸಹಿತ ವ್ಯತ್ಯಾಸ ಇದೆ. ಇದು ಜೀವಿಗಳಿರ್ತಕ್ಕಂಥ ವ್ಯತ್ಯಾಸ.
ಇನ್ನ ಜಡ ಪ್ರಪಂಚವನ್ನ ನೋಡಿದಾಗ ಒಂದು ವಸ್ತುವಿನ ಹಾಗೆ ಮತ್ತೊಂದು ವಸ್ತುವಿಲ್ಲ, ಒಂದು ಕಲ್ಲಿನ ಹಾಗೆ ಮತ್ತೊಂದು ಕಲ್ಲು ಇಲ್ಲ, ಒಂದು ಮಣ್ಣಿನ ಹಾಗೆ ಮತ್ತೊಂದು ಮಣ್ಣು ಇಲ್ಲ. ಎಲ್ಲವೂ ಸಹಿತ ವಿಭಿನ್ನವಾಗಿ ವೈವಿಧ್ಯಮಯವಾಗಿದ್ದಾವ. ಅಂದ್ರ ಜೀವಿಗಳಲ್ಲಿಯೂ ವೈವಿಧ್ಯತೆ ಇದೆ, ಜಡದಲ್ಲಿಯೂ ವೈವಿಧ್ಯತೆ ಇದೆ. ಈ ಎಲ್ಲ ವೈವಿಧ್ಯತೆಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಆ ಭಗವಂತನೊಬ್ಬನೇ ಏನಪ್ಪಾ ಅಂತಂದ್ರ ಅಖಂಡ ಪರಿಪೂರ್ಣನಾಗಿರ್ತಕ್ಕಂಥ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರ್ತಕ್ಕಂಥ ಭಗವಂತ ಒಬ್ಬನೇ ಅದಾನ, ಅವ ಮಾತ್ರ ಅಖಂಡನಾಗಿದ್ದಾನ ಅಂತಕ್ಕಂಥ ಒಂದು ಸಿದ್ಧಾಂತವನ್ನ ದ್ವೈತ ಸಿದ್ಧಾಂತದ ರೂಪದೊಳಗ ಮಧ್ವಾಚಾರ್ಯರು ಆ ಒಂದು ದ್ವೈತ ಸಿದ್ಧಾಂತವನ್ನ ಪ್ರಚಾರ ಮಾಡಿದರು. ಅಷ್ಟೇ ಅಲ್ದ ಈ ದ್ವೈತ ಸಿದ್ಧಾಂತ ಏನು ಹೇಳ್ತದಪ್ಪ ಅಂತಂದ್ರ, ಜೀವಾತ್ಮರಾಗಿರ್ತಕ್ಕಂಥ ನಾವು ಪರಮಾತ್ಮನ ಒಂದು ನಾಮಸ್ಮರಣೆಯಿಂದ ಮಾತ್ರ ನಾವು ಜೀವನದೊಳಗ ಮೋಕ್ಷವನ್ನ ಪಡೆಯುತ್ತೀವಿ. ಆ ಪರಮಾತ್ಮನ, ಆ ಭಗವಂತನ ನಾಮಸ್ಮರಣೆ ಇಲ್ಲ ಅಂತಂದ್ರ ನಮ್ಮ ಜೀವನದೊಳಗ ಮೋಕ್ಷ ಸಿಗುವುದಿಲ್ಲ. ಅದಕ್ಕ ಅನಂತ ಗುಣ ಪರಿಪೂರ್ಣನಾಗಿರ್ತಕ್ಕಂಥ ಆ ಪರಮಾತ್ಮನ ನಾಮಸ್ಮರಣೆಯಿಂದ ಮಾತ್ರ ನಮಗ ಮೋಕ್ಷ ದೊರೀತಿದೆ ಹೊರತು ನಾವ ದೇವರ ದೇವಿ ಅಂತಂದ್ರ ನಮಗ ಮೋಕ್ಷ ದೊರೆಯುವುದಿಲ್ಲ ಅಂತ ಹೇಳಿ ಆ ಮಧ್ವಾಚಾರ್ಯರು ತಮ್ಮ ಒಂದು ಸಿದ್ಧಾಂತದೊಳಗ ಪ್ರತಿಪಾದನೆಯನ್ನ ಮಾಡಿದರು. ಮುಂದ ಈ ದ್ವೈತ ಸಿದ್ಧಾಂತ ನಮಗ ಇನ್ನೂ ತಿಳಿಯುವ ಹಾಗೆ ತಿಳಿಸ್ರಿ ಅಂತ ಹೇಳಿ ಜನರು ಪ್ರಶ್ನೆಯನ್ನ ಮಾಡಿದಾಗ ಮಧ್ವಾಚಾರ್ಯರು ಬಹಳ ಸುಂದರವಾಗಿ ಆ ಒಂದು ದ್ವೈತ ಸಿದ್ಧಾಂತವನ್ನ ಎಲ್ಲ ಜನರಿಗೆ ತಿಳಿಯುವ ರೀತಿಯೊಳಗೆ ಹೇಳ್ತಾರ. ಏನು ಅಂತಂದ್ರ, ಒಬ್ಬ ಕುಂಬಾರನ ಮನೆಯೊಳಗೆ ಒಂದು ಗಡಿಗೆ ಐತಿ. ಆ ಗಡಿಗೆಯನ್ನ ಬಹಳ ಸುಂದರವಾಗಿ ಮಾಡಿದಾನ. ಅದನ್ನ ಬೆಂಕಿಯನ್ನ ಕೊಟ್ಟು ಕಾಯಿಸಿ ಅದು ಬಳಕೆಗೆ ಯೋಗ್ಯವಾಗುವ ರೀತಿಯೊಳಗ ಆ ಕುಂಬಾರ ಗಡಿಗೆಯನ್ನ ಮಾಡಿದಾನ. ಕುಂಬಾರ ಮಾಡಿದಂತಹ ಆ ಗಡಿಗೆ ಮಣ್ಣಿನಿಂದ ಆಗೈತಿ. ಆ ಮಣ್ಣು ಎಲ್ಲ ಕಡೆಯೂ ಮಣ್ಣು ಐತಿ, ಆದ್ರೆ ಎಲ್ಲ ಕಡೆ ಇರ್ತಕ್ಕಂಥ ಮಣ್ಣು ಮಡಕೆ ಆಗ್ಲಿಲ್ಲ. ಆ ಮಡಿಕೆ ಆಗ್ಬೇಕಂದ್ರೆ ಅದು ಕುಂಬಾರನ ಕೈಯೊಳಗೆ ಸಿಕ್ಕು ಸಂಸ್ಕಾರಕ್ಕೆ ಒಳಪಟ್ಟಾಗ ಮಾತ್ರ ಆ ಮಣ್ಣು ಹೋಗಿ ಮಡಿಕೆಯಾಯ್ತು. ಅಂದ್ರ ಮಧ್ವಾಚಾರ್ಯರು ಹೇಳುವ ಒಂದು ದ್ವೈತ ಸಿದ್ಧಾಂತ ಏನಪ್ಪಾ ಅಂದ್ರ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ಆ ಪರಮಾತ್ಮ ಸೃಷ್ಟಿ ಮಾಡಿದನ. ಜಗತ್ತಿನಲ್ಲಿ ನಾವು ಕಾಣ್ತಕ್ಕಂಥ ಎಲ್ಲ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣ್ತಾವಂದ್ರೆ, ಈ ಜಗತ್ತನ್ನ ನಾವು ನೋಡ್ತೇವಂದ್ರೆ ಅದು ಜಗತ್ತು ಸತ್ಯವಾಗೈತಿ. ಆ ಸತ್ಯವಾದಂತಹ ವಸ್ತುವನ್ನ ಯಾರಾದ್ರೂ ಒಬ್ಬರು ರಚನೆ ಮಾಡಿರ್ಬೇಕಲ್ಲ, ಅದಕ್ಕೊಬ್ಬ ಮಾಲಕ ಇರ್ಬೇಕಲ್ಲ. ಅದಕ್ಕ ಆ ಮಾಲಕ ಯಾರು ಅಂತಂದ್ರ ಅವ ಅನಂತ ಗುಣ ಪರಿಪೂರ್ಣನಾಗಿರ್ತಕ್ಕಂಥ ಪರಮಾತ್ಮದಾನ. ಹರಿ ಸರ್ವೋತ್ತಮ, ಜಗತ್ತಿನಲ್ಲಿ ಹರಿಯೇ ಸರ್ವೋತ್ತಮ ಸರ್ವಶ್ರೇಷ್ಠ ಅಂತಕ್ಕಂಥ ಒಂದು ಹರಿ ಸರ್ವೋತ್ತಮ ತತ್ವವನ್ನ ಈ ಜಗತ್ತಿನಲ್ಲಿ ಘಂಟಾಘೋಷವಾಗಿ ಘೋಷಣೆಯನ್ನ ಮಾಡಿ ಆ ಒಂದು ಮಧ್ವಾಚಾರ್ಯರು ಮಧ್ವ ಮತವನ್ನ ಸ್ಥಾಪನೆಯನ್ನ ಮಾಡಿರ್ತಕ್ಕಂಥ ಕೀರ್ತಿ ಮಧ್ವಾಚಾರ್ಯರಿಗೆ ಸಲ್ತತಿ ಅಂತಕ್ಕಂಥ ಒಂದು ವಿಷಯಗಳು ಬರ್ತಾವ. ಆದ್ದರಿಂದ ನಾವು ಪರಮಾತ್ಮನನ್ನ ನಂಬಿದಾಗ ಮಾತ್ರ ನಮಗ ಮೋಕ್ಷ ಸಿಗ್ತತಿ. ಅದಕ್ಕೆ ಈ ಮಧ್ವಾಚಾರ್ಯರ ಈ ದ್ವೈತ ಸಿದ್ಧಾಂತವನ್ನ 22 ಅಂತ ಹೇಳಿ ಕರೀತಾರ. 22 ಇದರ ಅರ್ಥ ಏನಪ್ಪಾ ಅಂದ್ರ 2 2 ಎರಡನ್ನು ಏನದಾವಲ್ಲ ಅವು ಎರಡು ಅದಾವ, ಅಂದ್ರ ಅವು ಎರಡು ಒಂದಾಗಿಲ್ಲ. ಅಂದ್ರ ಎರಡು ಅಂದ್ರೆ ಇಲ್ಲಿ ಭಗವಂತ ಮತ್ತು ಜೀವಾತ್ಮ, ಪರಮಾತ್ಮ ಜೀವಾತ್ಮ ಇವೆರಡೂ ಬೇರೆ ಬೇರೆ ಅದಾವ, ಭಿನ್ನ ರೂಪದೊಳಗದಾವ ಅಂತಕ್ಕಂಥ ಒಂದು ಸಿದ್ಧಾಂತವನ್ನ, ದ್ವೈತ ಸಿದ್ಧಾಂತವನ್ನ ಈ ಜಗತ್ತಿನೊಳಗ ಸಾರಿ ಹೋಗಿರ್ತಕ್ಕಂಥವ್ರು ಯಾರು ಅಂತಂದ್ರ ಮಧ್ವಾಚಾರ್ಯರು. ಇಂತಹ ಮಧ್ವಾಚಾರ್ಯರ ಒಂದು ಜಯಂತಿ ನಾಳಿನ ದಿವಸ ಇದ್ದಿದ್ದರಿಂದ ಆ ಒಂದು ಗುರುವಿನ ನುಡಿಗಳನ್ನ ನಾವು ನೀವೆಲ್ಲರೂ ಕೇಳಿ ಪುಣ್ಯಾತ್ಮರಾಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.